ಕರ್ನಾಟಕ ಸರ್ಕಾರದ ಬಹುದಿನಗಳಿಂದ ನಗರಸಭೆಯಲ್ಲಿ ಇದ್ದಂತ ಒಂದು ಆರೋಪ ಇತ್ತು, ಖಾತೆ ಮಾಡ್ತಿಲ್ಲ ಖಾತೆ ಮಾಡ್ತಿಲ್ಲ ಅಂತ. ಅದಕ್ಕೆ ಇವಾಗ ಘನತೆವೆತ್ತ ಸರ್ಕಾರ ಈಗ ಖಾತೆ ವಿಚಾರದಲ್ಲಿ ಬಿ ಖಾತಾ ಅಂತ ನೀವು ಎಲ್ಲ ಈಗಾಗಲೇ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ, ನೀವು ಗಮನಿಸಿರ್ಬೋದು. ಸ್ಥಳೀಯ ನಮ್ಮ ಕೌನ್ಸಿಲರ್ಸು ಸಹ ವಾರ್ಡ್ಗಳಲ್ಲಿ ಹೇಳಿರ್ತಾರೆ. ಬಿ ಖಾತಾ ಅನ್ನೋದು ಒಂದು ಐದು ಡಾಕ್ಯುಮೆಂಟ್ಗಳು ನಾವು ಕೇಳಿದ್ವಿ. ಒಂದು ಡೀಡು, ಒಂದು ಇ ಒಂದು ಇ ಸಿ ಮತ್ತು ಟ್ಯಾಕ್ಸ್, ಡಬಲ್ ಟ್ಯಾಕ್ಸ್ ಅನ್ನ ಪೇ ಮಾಡಿ ಕೊಡಬೇಕಾಗಿತ್ತು. ವಾರ್ಡ್ ವೈಸ್ ನಾವು ಈಗಾಗಲೇ ಪ್ರಚಾರ ಸಹ ಮಾಡ್ತಿದ್ವಿ, ಈ ವಾರ್ಡಲ್ಲೂ ಸಹ ಮಾಡಿದ್ವಿ. ಮುಂದೆ ನಮ್ಮ ಮೂರು ಜನ ಈ ವಾರ್ಡಿನ ಸದಸ್ಯರುಗಳು ಇಲ್ಲೇ ಇದ್ದಾರೆ, ಅವರು ಸಹ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದಾರೆ. ಇದು ಕೇವಲ ಮೂರು ತಿಂಗಳು ಮಾತ್ರ ಈ ಒಂದು ಸ್ಕೀಮ್ ಇರಲಿದೆ ಅಂತ ಸರ್ಕಾರ ಘೋಷಣೆ ಮಾಡಿದ್ದಾರೆ. ಅದರ ಪ್ರಾಯೋಗಿಕವಾಗಿ ಈಗಾಗಲೇ ನಾವು ಸುಮಾರು ಖಾತೆಗಳನ್ನ ನಾವು ಮನೆ ಬಾಗಿಲಿಗೆ ಕೊಡ್ಬೇಕಂತ ಗೌರವಾನ್ವಿತ ಸಚಿವರು ಮತ್ತು ನಮ್ಮ ಸ್ಥಳೀಯ ಶಾಸಕರು ನಮಗೆ ಸೂಚನೆ ಕೊಟ್ಟಿರೋದ್ರ ಮೇರೆಗೆ ನಾವೀಗಾಗಲೇ ನಿಮ್ಮ ಮನೆ ಬಾಗಿಲಿಗೆ ಖಾತೆಯನ್ನ ಕೊಡ್ತಾ ಇದ್ದೀವಿ. ಮುಂದೇನೂ ಸಹ ಈ ವಾರ್ಡಲ್ಲಿ ಗೌರವಾನ್ವಿತ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾವು ಈ ವಾರ್ಡಲ್ಲೂ ಸಹ ಕೊಡ್ತಾ ಇದ್ದೀವಿ. ಪ್ರಾಯೋಗಿಕವಾಗಿ ಇಲ್ಲೂ ಒಂದು ಇಪ್ಪತ್ತು ಜನ ಈ ಭಾಗದ ಜನ ಬಂದಿದ್ದಾರೆ, ಈಗ ಇಲ್ಲೂ ಸಹ ಕೊಡ್ತೀವಿ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದೇನೆಂದ್ರೆ, ಯಾವುದೇ ಖಾತೆಗೆ ಸಂಬಂಧಪಟ್ಟ ದಾಖಲಾತಿಗಳಿದ್ರೆ ನಗರಸಭೆಯಲ್ಲಿ ನಾವು ಈಗಾಗಲೇ ಮತ್ತೆ ಇನ್ನೊಂದು ಕ್ಯಾಂಪ್ ಮಾಡ್ತಾ ಇದ್ವಿ. ನೀವು ಅಲ್ಲಿ ಬಂದು ನಿಮ್ಮ ಒಂದು ನಿಗದಿತ ಏನು ಒಂದು ದಾಖಲಾತಿಗಳಿದಾವೆ ದಾಖಲಾತಿಗಳನ್ನ ಕೊಟ್ಟು ಅದಕ್ಕೆ ತಗೊಳ್ಳುವಂತ ದುಪ್ಪಟ್ಟು ತೆರಿಗೆ ಕಟ್ಟಿ ನೀವು ತಗೊಂಡು ಹೋಗ್ಬೋದು. ಅದ್ರ ಮೇಲೆ ಬರೀ ಎಪ್ಪತ್ತೈದು ರೂಪಾಯಿ ಮಾತ್ರ ನಮ್ಮ ಫೀಸ್ ಇರುತ್ತೆ. ಅದು ಬಿಟ್ಟು ನೀವು ಯಾವುದೇ ಬ್ರೋಕರ್ಸ್ಗಾಗ್ಲಿ ಇಲ್ಲ ದಲ್ಲಾಳಿಗಳ ಮಧ್ಯವರ್ತಿಗಳಿಗಾಗ್ಲಿ ಯಾವ್ದಾದ್ರು ದುಡ್ಡು ಕೊಟ್ರೆ ದಯವಿಟ್ಟು ಡಬಲ್ ಟ್ಯಾಕ್ಸ್ ಅಂತಂದ್ರೆ ಪ್ರತಿ ವರ್ಷ ಕಟ್ಟೋದಲ್ಲ, ಒಂದು ವರ್ಷ ಮಾತ್ರ. ಈ ವರ್ಷ ಮಾಡ್ತೀವ ಮಾತ್ರ ನೀವು ಕಟ್ಟಬೇಕಾಗ್ತದೆ. ಅದು ಏನು ಸೈಟ್ ಮೇಲೆ ಇರ್ತದೆ, ಮನೆ ಮೇಲೆ ಇರ್ತದೆ, ನಾವು ಅಲ್ಲಿ ಗೈಡೆನ್ಸ್ ಮೇಲೆ ನಾವು ಹಾಕೊಡ್ತೀವಿ. ಬರೀ ಒಂದು ವರ್ಷಕ್ಕೆ ಮಾತ್ರ ನೀವು ದುಪ್ಪಟ್ಟು ತೆರಿಗೆ ಕಟ್ಟಬೇಕಾಗ್ತದೆ. ಮುಂದಕ್ಕೆ ಮತ್ತೆ ನೀವು ನಾರ್ಮಲ್ ತೆರಿಗೆಯನ್ನ ಕಟ್ಕೊಂಡು ಹೋಗ್ಬೇಕಾಗ್ತದೆ. ಕೆಲವರಿಗೆ ಗೊಂದಲ ಇದೆ ಇದರಲ್ಲಿ, ಇದು ಟ್ರಾನ್ಸಾಕ್ಷನ್ ಆಗುತ್ತಿಲ್ವಾ ಮತ್ತೆ ಖಾತೆ ಆಗುತ್ತಿಲ್ವಾ ಅಂತ. ಇದರಿಂದ ಖಾತೆನಾಗುತ್ತೆ, ಟ್ರಾನ್ಸಾಕ್ಷನ್ ಆಗುತ್ತೆ, ಬ್ಯಾಂಕ್ ಸಾಲ ಸಹ ಸಿಗುತ್ತೆ. ಏ ಖಾತೆಗೂ ಬಿ ಖಾತೆಗೂ ಯಾವುದೇ ರೀತಿ ಡಿಫರೆನ್ಸ್ ಇಲ್ಲ. ಹಂಗಾಗಿ ಇದು ಟ್ರಾನ್ಸಾಕ್ಷನ್ ಸಹ ಆಗುತ್ತೆ. ನೀವೆಲ್ಲರೂ ದಯವಿಟ್ಟು ಬಂದು ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು. ಇದನ್ನ ಕಟ್ಟುನಿಟ್ಟಾಗಿ ಜಿಲ್ಲೆಯಲ್ಲಿ ಎಲ್ಲಾ ಯು ಎಲ್ ಬಿಗಳಲ್ಲೂ ಸಹ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮನೆಗೆ ಕೊಡ್ಬೇಕಂತ ಗೌರವಾನ್ವಿತ ಮಾನ್ಯ ಸಚಿವರು ಸಹ ಎಲ್ಲ ಕಮಿಷನರ್ ಚೀಫ್ ಆಫೀಸರ್ಗೂ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಅದು ನಡೀತಾ ಇದೆ. ಮೊದಲನೇದಾಗಿ ನಮ್ಮ ನಗರದಲ್ಲಿ ನಾವು ಮನೆಗೆ ಸಹ ತಲುಪಿಸ್ತೀವಿ. ದಯವಿಟ್ಟು ಯಾರೂ ಸಹ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಧ್ಯವರ್ತಿಗಳ ಒಂದು ತೆಗೆದುಕೊಳ್ಬೇಡಿ ಯಾವುದೇ ರೀತಿ. ಜೊತೆಗೆ ಹಕ್ಕುಪತ್ರಗಳಿಗೂ ಸಹ ಇಲ್ಲಿ ನಮಗೆ ಸಚಿವರು ಹೇಳಿದ್ದಾರೆ, ಹಕ್ಕುಪತ್ರಗಳಿಗೆ ಏ ಖಾತಾ ಕೊಡ್ತೀವಿ, ಬಿ ಖಾತಾ ಅಲ್ಲ, ಎ ಖಾತೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಕೊಡ್ತೀವಿ. ಮುಂದಿನ ಒಂದು ವಾರ ಹದಿನೈದು ದಿವಸಗಳಲ್ಲಿ ಹರೀಶ್ ವಾರ್ಡ್ ಮತ್ತು ನಮ್ಮ ಶಫೀಕ್ ಅವರ ವಾರ್ಡಲ್ಲಿ ಸಹ ನಾವು ಬರ್ಲಿದ್ದೇವೆ. ನಿಮ್ಮ ಮನೆ ಬಳಿನೇ ನಾವು ಬರ್ತಾ ಇದ್ದೀವಿ. ದಾಖಲಾತಿಗಳನ್ನ ನಾವು ಪಡೆದುಕೊಳ್ತೇವೆ. ಪಡೆದುಕೊಂಡ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಕೊಡ್ತೀವಿ. ಯಾರೂ ಸಹ ನಗರಸಭೆಗೆ ಅಲೆಯುವಂತ ಅವಶ್ಯಕತೆ ಇರುವುದಿಲ್ಲ. ದಯವಿಟ್ಟು ನೀವೆಲ್ಲ ಪ್ರಯೋಜನ ಪಡ್ಕೋಬೇಕು. ನಿಮಗೆ ಮತ್ತೊಮ್ಮೆ ನಾನು ಹೇಳ್ತಿದ್ದೀನಿ, ನಗರಸಭೆ ಕ್ಲಿಯರ್ ಆಗಿ ನಡೀತಾ ಇದೆ, ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ. ಮುಂದುವರೆದು ಬರಗಾಲ ಬರ್ತಿದೆ, ನೀರನ್ನ ಸಹ ಪ್ರತಿಯೊಂದು ಕಡೆ ಕೊಡಬೇಕು ಅಂತ ನಮ್ಮ ಸಚಿವರು ಈಗಾಗಲೇ ಹೇಳಿದ್ದಾರೆ. ಅದನ್ನ ಆರು ದಿವಸ ಐದು ದಿವಸ ಕೆಲವೊಂದು ಕಡೆ ಹೋಗ್ತಾ ಇದೆ. ನಾವು ಅದು ಸ್ಟ್ರೀಮ್ ಲೈನ್ ತರ್ತಾ ಇದೀವಿ. ನಿಮಗೆ ನೀರಿನ ಸಮಸ್ಯೆ ಏನೇ ಇರಲಿ, ಯು ಜಿ ಡಿ ಸಮಸ್ಯೆ ಸಹ ನಮ್ಮ ಮಾನ್ಯ ಹರೀಶ್ ಅವರು ಹೇಳ್ದಂಗೆ ಈ ವಾರ್ಡಲ್ಲಿ ಸಹ ಮೈನ್ ಯು ಜಿ ಡಿ ಸಹ ನಡೀತಾ ಇದೆ. ಯಾವುದೇ ಇರಲಿ ನಗರಸಭೆಯಲ್ಲಿ ಹೆಲ್ಪ್ ಲೈನ್ ಇದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕೆಲಸ ಮಾಡಲಿಕ್ಕೆ ನಮಗೆ ಸೂಚನೆ ಕೊಟ್ಟಿದ್ದಾರೆ ಸಚಿವರು. ಅದ್ರ ಪ್ರಕಾರ ನಾವು ಮಾಡ್ತೀವಿ. ನಿಮ್ಮ ಸೇವೆಗೆ ನಾವು ಯಾವಾಗಲೂ ಸಹ ಸಿದ್ಧ. ಯಾರಾದರೂ ಇದ್ರ ಉಳಿಸಿ ನಿಮ್ಗೆ ಯಾರಾದ್ರೂ ಹಣಕಾಸು ದುಡ್ಡು ಏನಾದ್ರು ಕೇಳಿದ್ರೆ ಪ್ರತಿ ವಾರ ಮನೆ ಸಚಿವರು ಮನೆ ಹತ್ರ ಜನಸಂಪರ್ಕ ಸಭೆ ನಡೆಸ್ತಾರೆ, ನೀವು ಅಲ್ಲೂ ದೂರು ಕೊಡ್ಬೋದು. ಇಲ್ಲ ಅಂತಂದ್ರೆ ನನ್ನನ್ನು ಸೇರಿ ನೀವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ಬೋದು. ನಿಮ್ಮಲ್ಲಿ ಮನವಿ ಮಾಡ್ತಾ, ಇಲ್ಲಿ ಏನು ಬೇಕಾದಾಗ ಸಂಬಂಧಪಟ್ಟಿದ್ದು ಇಲ್ಲಿ ಇದಾರ ಅವರನ್ನು ಬಂದು ದಯವಿಟ್ಟು ಇದನ್ನು ಪಡ್ಕೊಂಡು ಹೋಗ್ಬೇಕು. ನಂತರ ಸಾಹೇಬ್ರು ಇದನ್ನು ಮಾತಾಡ್ತಾ ಮನವಿ ಮಾಡ್ತೇನೆ. ಶಿವ.